Hi everyone, welcome to Bhatthada Kanaja YouTube channel. ಮನೆ ಮನೆಯಲ್ಲೂ ಸದಾ ಭತ್ತ ತುಂಬಿರಲಿ ಅಂತ ಕೇಳ್ಕೊತ ಇವತ್ತಿನ ರೆಸಿಪಿ ಏನಪ್ಪ ಅಂದರೆ ಕೊಬ್ಬರಿಯಿಂದ Sambhar ಸೂಪರಾಗಿ ಬರುತ್ತೆ. ಇವತ್ತಿನ ರೆಸಿಪಿ ಕೊಬ್ಬರಿ ಸಾರು ತುಂಬ ಚೆನ್ನಾಗಿ ಬರುತ್ತೆ. ಯಾವತ್ತಾದರೂ ನಿಮಗೆ ತರಕಾರಿ ಇಲ್ಲಪ್ಪ ಅಂತಂದರೆ ಇನ್ಸ್ಟೆಂಟಾಗಿ ಈ ಸಾಂಬಾರನ್ನ ರೆಡಿ ಮಾಡ್ಕೋಬೋದು. ಬನ್ನಿ ಇವಾಗ ಯಾವ ಥರ ಮಾಡೋದಂತ ನೋಡೋಣ. ನಾನಿಲ್ಲಿ ಮುಕ್ಕಾಲು ಬೌಲ್ ಆಗುವಷ್ಟು ಕೊಬ್ಬರಿ ಹಾಕ್ಕೊಂಡಿದ್ದೀನಿ. ಮುಕ್ಕಾಲು ಬೌಲ್ ಅಂದರೆ ಒಂದು ಇನ್ನೂರು ಗ್ರಾಮ್ ಆಗುವಷ್ಟು ಹಸಿ ಕೊಬ್ಬರಿ ಹಾಕ್ಕೊಂಡಿದ್ದೀನಿ. ನಾನಿಲ್ಲಿ ಐದರಿಂದ ಆರು ಜನಕ್ಕಾಗುವಷ್ಟು ಸಾರು ರೆಡಿ ಮಾಡ್ತಿದ್ದೀನಿ. ಹಂಗಾಗಿ ಸ್ವಲ್ಪ ಕೊಬ್ಬರಿ ಜಾಸ್ತಿ ತೊಗೊತಿದ್ದೀನಿ. ನಿಮಗೇನಾದರೂ ಕಡಿಮೆ ಜನಕ್ಕೆ ಮಾಡೋದಿತ್ತಂದರೆ ಸ್ವಲ್ಪ ಕ್ವಾಂಟಿಟಿ ಎಲ್ಲ ಕಡಿಮೆ ಹಾಕ್ಕೊತ ಹೋಗಿ. ಎರಡು ಮೀಡಿಯಮ್ ಸೈಜ್ ಆಗುವಷ್ಟು ಈರುಳ್ಳಿ ಹಾಕ್ಕೊತಿದ್ದೀನಿ. ಇದಕ್ಕೆ ಒಂದು ಮೀಡಿಯಮ್ ಸೈಜ್ ಆಗುವಷ್ಟು ಟೊಮೊಟೊ ಹಾಕ್ಕೊತಿದ್ದೀನಿ. ನೀವು ಕಡಿಮೆ ಜನಕ್ಕೆ ಮಾಡೋದಿತ್ತಂದರೆ ಅರ್ಧ ಟೊಮೊಟೊ ಹಾಕ್ಕೊಂಡ್ರೆ ಸಾಕು. ಇದಕ್ಕೆ ಸ್ವಲ್ಪ ಕಡಿಮೆನೇ ಟೊಮೊಟೊ ಯೂಸ್ ಮಾಡಿ. ಒಂದು ಟೀ ಸ್ಪೂನ್ ಆಗುವಷ್ಟು ಜೀರಿಗೆ, ಇದಕ್ಕೆ ಸ್ವಲ್ಪನೇ ಸ್ವಲ್ಪ ಶುಂಠಿ ಹಾಕ್ಕೊತಿದ್ದೀನಿ. ಇದಕ್ಕೇ ಸ್ವಲ್ಪ ನೀವು ಕೊತ್ತಂಬರಿ ಸೊಪ್ಪು ಆ್ಯಡ್ ಮಾಡ್ಕೊಳ್ಳಿ, ಸ್ವಲ್ಪ ಫ್ಲೇವರ್ ಚೆನ್ನಾಗಿ ಕೊಡುತ್ತೆ. ಇದು ಮೇನ್ ಏನಪ್ಪ ಅಂದರೆ ಇದಕ್ಕೆ ಬೆಳ್ಳುಳ್ಳಿನ ಜಾಸ್ತಿ ಹಾಕ್ಕೋಬೇಕು, ಮಸಾಲ ಫ್ಲೇವರ್ ಚೆನ್ನಾಗಿ ಕೊಡುತ್ತೆ. ಇದೆಲ್ಲ ಹಾಕ್ಕೊಂಡು ಒಂದು ಸತಿ ಗ್ರೈಂಡ್ ಮಾಡ್ಕೊಳ್ಳಿ. ಗ್ರೈಂಡ್ ಮಾಡಿದ ಮೇಲೆ ಅದು ಪೂರ್ತಿ ಸಣ್ಣ ಆಗಿರಂಗಿಲ್ಲ. ಇದಕ್ಕೆ ಇನ್ನೂ ಸ್ವಲ್ಪ ನೀರು ಹಾಕ್ಕೊಂಡು ಚೆನ್ನಾಗಿ ಪೇಸ್ಟ್ ಥರ ನೀವು ರುಬ್ಕೋಬೇಕು. ಇದು ಆದಷ್ಟು ಸಣ್ಣಗೆ ರುಬ್ಕೊಂಡ್ರೆ ಸಾರು ಕ್ವಾಂಟಿಟಿನೂ ಚೆನ್ನಾಗಿ ಬರುತ್ತೆ ಮತ್ತು ಅಲ್ಲಲ್ಲಿ ನಿಮಗೆ ಕೊಬ್ಬರಿ ಆಗಲಿ ಈರುಳ್ಳಿ ಆಗಲಿ ಏನೂ ಸಿಗಲ್ಲ. ಚೆನ್ನಾಗಿ ಒಂದು ಹದದಲ್ಲಿ ಸಾರು ರೆಡಿ ಆಗುತ್ತೆ. ನೀವೇನೋ ಅರ್ಧ ಬರ್ಧ ರುಬ್ಕೊಂಬಿಟ್ರೆ ಸಾಂಬಾರಲ್ಲಿ ಎಲ್ಲ ಮಸಾಲ ಹಾಗೆ ಹಾಗೆ ಉಳ್ಕೊಂಬಿಡುತ್ತೆ. ನೀರು ಹಾಕೊಂಡ್ಲಾರ್ದಂಗೆ ಫಸ್ಟೇ ರುಬ್ಕೊಂಬಿಡ್ಬೇಕು. ರುಬ್ಕೊಂಡಾದಮೇಲೆ ನೀರು ಹಾಕಿದರೆ ಚೆನ್ನಾಗಿ ಪೇಸ್ಟ್ ಆಗಿಬಿಡುತ್ತೆ. ನೀವು ಒಂದೇ ಸರಿ ನೀರು ಹಾಕ್ಕೊಂಬಿಟ್ರೆ ಹಾಕಿರ್ತಕ್ಕಂಥ ಮಸಾಲೆ ಎಲ್ಲ ಹಾಗೆ ಉಳಿದ್ಬಿಡುತ್ತೆ. ಮಸಾಲೆ ಎಲ್ಲ ರುಬ್ಬಿದಾಯಿತು. ಇವಾಗ ಯಾವ ಥರ ಒಗ್ಗರಣೆ ಮಾಡ್ಕೊಳೋದಂತ ನೋಡೋಣ ಬನ್ನಿ. ಒಂದು ಪಾತ್ರೆಗೆ ನಾಲ್ಕರಿಂದ ಐದು ಟೀ ಸ್ಪೂನ್ ಆಗೋವಷ್ಟು ಎಣ್ಣೆ ಹಾಕಿದ್ದೀನಿ. ಒಂದು ಐದರಿಂದ ಆರು ಎಸಲಾಗೋವಷ್ಟು ಬೆಳ್ಳುಳ್ಳಿ ಹಾಕಿದ್ದೀನಿ. ಒಂದು ಟೀ ಸ್ಪೂನ್ ಆಗೋವಷ್ಟು ಜೀರಿಗೆ ಮತ್ತು ಸಾಸಿವೆ ಹಾಕ್ಕೊಂಡು ಕರ್ಬೇವಿನ ಸೊಪ್ಪು ಹಾಕ್ಕೊಂಡು ಸ್ಟವ್ನ ಆಫ್ ಮಾಡಿಕೊಂಡು ಖಾರ ಪುಡಿ ಹಾಕ್ಕೊಳ್ಳಿ. ನಾನಿಲ್ಲಿ ಎರಡು ಟೀ ಸ್ಪೂನ್ ಆಗೋವಷ್ಟು ಖಾರ ಪುಡಿ ಹಾಕ್ಕೊಂಡಿದ್ದೀನಿ. ನಿಮಗೆ ಸ್ಪೈಸಸ್ಸಿಗೆ ನೋಡಿ ನೀವು ಖಾರ ಪುಡಿ ಹಾಕ್ಕೋಬೋದು. ನಮ್ಮದು ಸ್ವಲ್ಪ ಕಲರ್ ಜಾಸ್ತಿ ಇದೆ, ನಿಮಗೆ ಖಾರ ಜಾಸ್ತಿ ಇದೆ ಏನಪ್ಪ ಅಂತ ಅನ್ನಿಸ್ಬೋದು. ಮನೇಲೇ ಕುಟ್ಸಿರೋದ್ರಿಂದ ಸ್ವಲ್ಪ ಖಾರ ಕಡಿಮೆ ಇದೆ. ಇದಕ್ಕೆ ಒಂದು ಟೀ ಸ್ಪೂನ್ ಆಗೋವಷ್ಟು ಗರಂ ಮಸಾಲ, ಒಂದು ಟೀ ಸ್ಪೂನ್ ಆಗೋವಷ್ಟು Sambhar ಪೌಡರ್ ಹಾಕ್ಕೊಂಡಿದ್ದೀನಿ. ಇದಕ್ಕೆ ಸ್ವಲ್ಪನೇ ಸ್ವಲ್ಪ ಕೊರಿಂಡರ್ ಪೌಡ್ರ್ ಅಂದರೆ ಧನಿಯಾ ಪೌಡ್ರ್ ಹಾಕ್ಕೊಂಡ್ರು ಕೂಡ ಟೇಸ್ಟ್ ಚೆನ್ನಾಗಿ ಕೊಡುತ್ತೆ. ಇದಕ್ಕೆ ಅರ್ಧ ಟೀ ಸ್ಪೂನ್ ಅರಿಶಿನ ಹಾಕ್ಕೊಂಡು ನೀಟಾಗಿ ಸ್ಪೂನಿಂದ ಮಿಕ್ಸ್ ಮಾಡಿಬಿಡಿ. ಮಿಕ್ಸ್ ಮಾಡಿದಾದಮೇಲೆ ನೀವು ಇವಾಗ ಸ್ಟವ್ ಆನ್ ಮಾಡಿಕೊಂಡು ರುಬ್ಬಿರ್ತಕ್ಕಂಥ ಮಸಾಲಾನ ಆ್ಯಡ್ ಮಾಡಬೇಕು. ಯಾಕಂದರೆ ಸ್ಟವ್ ಆನ್ ಮಾಡಿಕೊಂಡು ಬಿಸಿ ಎಣ್ಣೆಗೆ ಖಾರ ಪುಡಿ ಅರಿಶಿನ ಎಲ್ಲ ಹಾಕ್ಬಿಟ್ರೆ ಒತ್ತದಂಗೆ ಸ್ಮೆಲ್ ಬಂದುಬಿಡುತ್ತೆ. ಹಾಗಾಗಿ ನೀವು ಆ ಬಿಸಿ ಇರ್ತಕ್ಕಂಥ ಎಣ್ಣೆಗೆ ನೀವು ಖಾರ ಪುಡಿ ಅರಿಶಿನ ಮತ್ತು ಏನೇನು ಪೌಡರ್ ತೊಗೊಂಡಿರ್ತೀರೋ ಅವೆಲ್ಲ ಹಾಕ್ಕೊಂಡು ಸ್ಟವ್ ಆನ್ ಮಾಡಿ ನೀವು ಮಸಾಲಾನ ಹಾಕ್ಕೋಬೇಕಾಗುತ್ತೆ. ಇವಾಗ ಮಸಾಲ ಹಾಕ್ಕೊಂಡಾದ್ಮೇಲೆ ಚೆನ್ನಾಗಿ ಈ ಥರ ಮಿಕ್ಸ್ ಕೊಡಿ. ಅದು ಎಣ್ಣೆಲಿ ಚೆನ್ನಾಗಿ ಫ್ರೈ ಆಗಬೇಕು, ಎಣ್ಣೆ ಮೇಲೆ ಬರಬೇಕು, ಅಲ್ಲೇವರೆಗೂ ಫ್ರೈ ಮಾಡಿ. ನಾನು ಇಲ್ಲೊಂದು ತಟ್ಟೆ ಮುಚ್ಚಿ ಫ್ರೈ ಮಾಡ್ಕೊತಿದ್ದೀನಿ. ಎಣ್ಣೆ ಎಲ್ಲ ಚೆನ್ನಾಗಿ ಮೇಲೆ ಬಂದಮೇಲೆ ನೀವು ನೀರನ್ನ ಆ್ಯಡ್ ಮಾಡಬೇಕು. ಅಲ್ಲೇವರೆಗೂ ನೀವು ನೀರು ಆ್ಯಡ್ ಮಾಡಬೇಡಿ. ಅದು ನಾವು ಹಸಿ ಕೊಬ್ಬರಿ ಹಾಕಿರೋದ್ರಿಂದ ಸ್ವಲ್ಪ ಮಸಾಲೆ ಜಾಸ್ತಿ ಇರುತ್ತೆ. ಅದೆಲ್ಲ ಹಸಿ ಸ್ಮೆಲ್ಲೆಲ್ಲ ಹೋಗಬೇಕು, ಟೊಮೊಟೊದ್ದು ಮತ್ತು ಬೆಳ್ಳುಳ್ಳಿದೆಲ್ಲ. ಆ ಥರ ಸ್ಮೆಲ್ಲೆಲ್ಲ ಹೋದ್ಮೇಲೆ ನಿಮಗೆ ನೀರು ನೋಡಿ ಹಾಕ್ಕೊಳ್ಳಿ. ಕನ್ಸಿಸ್ಟೆನ್ಸಿ ನಿಮಗೆ ತೆಳು ಬೇಕಿತ್ತಂದರೆ ಜಾಸ್ತಿ ನೀರು ಹಾಕ್ಕೊಳ್ಳಿ, ಸ್ವಲ್ಪ ಗಟ್ಟಿ ಬೇಕಿತ್ತಪ್ಪ ಅಂತಂದರೆ ಸ್ವಲ್ಪ ನೀರು ಕಡಿಮೆ ಹಾಕ್ಕೊಳ್ಳಿ. ನಾನು ಒಂದು ಗ್ಲಾಸ್ ಆಗೋವಷ್ಟು ನೀರು ಹಾಕ್ಕೊಂಡಿದ್ದೀನಿ. ಅದು ಸ್ವಲ್ಪ ದ ಗಟ್ಟಿ ಅನ್ನಿಸ್ತು, ಹಾಗಾಗಿ ಇನ್ನೊಂದು ಸ್ವಲ್ಪ ನಾನು ನೀರನ್ನ ಹಾಕ್ಕೊತಿದ್ದೀನಿ. ಮತ್ತು ಇನ್ನೊಂದು ಗ್ಲಾಸ್ ನೀರು ಹಾಕ್ಕೊತಿದ್ದೀನಿ. ಟೋಟಲಾಗಿ ಎರಡು ಗ್ಲಾಸ್ ಆಗೋವಷ್ಟು ನೀರನ್ನ ಹಾಕ್ಕೊಂಡಿದ್ದೀನಿ. ಜಾಸ್ತಿ ತೆಳು ಮಾಡ್ಕೊಳಕ್ಕೆ ಹೋಗಬೇಡಿ, ಒಂದು ಮೀಡಿಯಮ್ ಕನ್ಸಿಸ್ಟೆನ್ಸಿಗೆ ಇದ್ದರೆ ಸಾಕು. ಫೈನಲಿ ಇದಕ್ಕೆ ಉಪ್ಪು ಹಾಕ್ಕೊಳ್ಳಿ. ನಾನಿಲ್ಲಿ ಒನ್ ಟೀ ಸ್ಪೂನ್ ಆಗೋಷ್ಟು ಉಪ್ಪು ಹಾಕ್ಕೊಂಡಿದ್ದೀನಿ. ನಿಮಗೆ ರುಚಿಗೆ ಎಷ್ಟು ಬೇಕೋ ನೋಡಿಕೊಂಡು ನೀವು ಉಪ್ಪನ್ನ ಆ್ಯಡ್ ಮಾಡ್ಕೊಳ್ಳಿ. ಇವಾಗ ಫೈನಲಾಗಿ ನೀವು ಎಗ್ಗಿತ್ತಪ್ಪ ಅಂತಂದರೆ ಈ ಟೈಮಲ್ಲಿ ಬೇಕಾದರೆ ಎಗ್ನ ಒಡ್ಕೊಂಡು ಎಗ್ ಸಾರು ಥರ ಮಾಡ್ಕೋಬೋದು.
ಕೊಬ್ಬರಿ.
ಕೊಬ್ಬರಿ ಬೆಳ್ಳುಳ್ಳಿನೆಲ್ಲ ಹೆಚ್ಚಾಗಿ ಹಾಕಿರೋದ್ರಿಂದ ಇದು ಎಗ್ಗಿಗೆ ಸಖತ್ ಕಾಂಬಿನೇಷನ್ ಇರುತ್ತೆ. ನೀವು ಅಕಸ್ಮಾತ್ ಎಗ್ ತಿನ್ನೋರಿದ್ದಂದರೆ ಎಗ್ ಸಾರು ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿ ಬರುತ್ತೆ. ನೀವು ಬೇಕಂದರೆ ಎಗ್ನ ಸಪ್ರೇಟಾಗಿ ಬಾಯ್ಲ್ ಮಾಡಿಕೊಂಡು ಇದ್ರಲ್ಲಿ ಬೇಕಾದರೆ ಹಾಕ್ಕೋಬೋದು, ಇಲ್ಲ ಒಡೆದಾದರೂ ಹಾಕ್ಕೋಬೋದು. ಈ ಕೊಬ್ಬರಿ ಸಾರು ಮುದ್ದೆಗೆ ಮತ್ತು ಬಿಸಿ ಬಿಸಿ ಅನ್ನಕ್ಕೆ ತುಂಬ ಟೇಸ್ಟ್ ಇರುತ್ತೆ. ಮತ್ತು ಏನು ಮನೇಲಿ ತರಕಾರಿ ಇಲ್ಲಪ್ಪ ಅಂತಂದರೆ ಕ್ವಿಕ್ಕಾಗಿ ಈ ಸಾಂಬಾರನ್ನ ಮಾಡ್ಕೊಂಬಿಡ್ಬೋದು. ನೀವು ಕೂಡ ಇವತ್ತಿನ ರೆಸಿಪಿ ಹೇಗಿತ್ತಂತ ಕಮೆಂಟ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಆಗೋದನ್ನ ಮಿಸ್ ಮಾಡಬೇಡಿ. ನಿಮ್ಮ ಪ್ರೀತಿ ಆಶೀರ್ವಾದ ಸದಾ ನನ್ನ ಚಾನಲ್ ಮೇಲೆ ಹೀಗೆ ಇರಲಿ ಅಂತ ಕೇಳ್ಕೊತ thank you all.